ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ನಿಸ್ವಾರ್ಥ ಮಾತೆಯೇ ನಮಃ. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಇನ್ನೊಬ್ಬರ ಮುಂದೆ ಕೈಯನ್ನು ಚಾಚದೆ ನಿಮ್ಮ ಕಾಲ್ಮೇಲೆ ನೀವು ನಿಲ್ಲಿರೆನುತಾ. ಇನ್ನೊಬ್ಬರ ಮುಂದೆ ಕೈಯನ್ನು ಚಾಚದೆ ನಿಮ್ಮ ಕಾಲ್ಮೇಲೆ ನೀವು ನಿಲ್ಲಿರೆನುತಾ ಬೋಧಿಸಲು ನಮ್ಮ ತಾಯಿ ಹೊರಟಿರುವರು. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಸಮಾಜ ಸೇವೆಯಲ್ಲಿ ಬಡವ ಬಲ್ಲಿದ ಎನ್ನದೆ ಎಲ್ಲರ ಮೇಲೆ ಪ್ರೀತಿ ಅಪಾರ. ಸಮಾಜ ಸೇವೆಯಲ್ಲಿ ಬಡವ ಬಲ್ಲಿದ ಎನ್ನದೆ ಎಲ್ಲರ ಮೇಲೆ ಪ್ರೀತಿ ಅಪಾರ. ಎಲ್ಲರೂ ಕೂಡಿ ಒಂದಾಗಿ ಬಾಳಿ ಎನ್ನುವುದು ಒಂದೇ ಅವರ ನೀತಿ. ಎಲ್ಲರೂ ಕೂಡಿ ಒಂದಾಗಿ ಬಾಳಿ ಎನ್ನುವುದು ಒಂದೇ ಅವರ ನೀತಿ. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ನಾನು ನನ್ನದು ಎನ್ನುವ ಮೋಹ ತೊರೆದ ದೇವಿ ಈ ಮಹತಾಯಿ. ನಾನು ನನ್ನದು ಎನ್ನುವ ಮೋಹ ತೊರೆದ ದೇವಿ ಈ ಮಹತಾಯಿ. ನಾಲ್ಕು ಜನರ ಸೇವೆಯ ಮಾಡಿ ಬದುಕಿ ಎಂಬುದೇ ಇವರ ನೀತಿ. ನಾಲ್ಕು ಜನರ ಸೇವೆಯ ಮಾಡಿ ಬದುಕಿ ಎಂಬುದೇ ಅವರ ನೀತಿ. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು. ದೀನರಿಗಾಗಿ ಮರುಗುವ ವ್ಯಕ್ತಿ, ಧೈರ್ಯದಿಂದಲೇ ಮುಂದೆ ನಡೆಯುವ ವ್ಯಕ್ತಿ. ದೀನರಿಗಾಗಿ ಮರುಗುವ ವ್ಯಕ್ತಿ, ಧೈರ್ಯದಿಂದಲೇ ಮುಂದೆ ನಡೆಯುವ ವ್ಯಕ್ತಿ. ಧ್ಯಾನಶೀಲರಾಗಿ ಕಾಯಕವೇ ತಪವೆಂದು ಜೀವಿಸುತ್ತಿರುವ ಮಹಾನ್ ಶಕ್ತಿ. ಧ್ಯಾನಶೀಲರಾಗಿ ರಾಗಿ ಕಾಯಕವೇ ತಪವೆಂದು ಜೀವಿಸುತ್ತಿರುವ ಮಹಾನ್ ಶಕ್ತಿ. ಜೀಪನ್ನೇರಿದ ನಮ್ಮ ಸುಶೀಲಾಂಬೆ ಮಹತಾಯಿ ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು, ಆರ್ತ ಜನರ ಉದ್ಧಾರಕ್ಕೆ ಹೊರಟಿರುವರು.